ನಮ್ಮ ಸಿಕ್ಸ್ಟಿ ಚೇತು ಅಣ್ಣ ಅಲ್ವಾ? ಅದಕ್ಕೆ ಹೇಳೋದು ಜಾಸ್ತಿ ಕುಡಿಬೇಡ ಅಂತ. ನೋಡು, ಬಿದ್ದು ಕಾಲು ಕೈಯೆಲ್ಲ ಹೆಂಗೇಟ್ ಮಾಡ್ಕೊಂಡಿದ್ಯಾ.
ಗುಂಡಾಕಿದ್ ಕಲ್ಲಪ್ಪ ಬಿದ್ದಿದ್ದು, ಗುಂಡಿ ಒಳಗ್ ಕಾಲಿಟ್ಟಿದ್ ಬಿದ್ದಿದ್ದು. ರೋಡ್ ಸರಿ ಇದ್ದಿದ್ರೆ ನಾನು ಯಾಕೆ ಬೀಳ್ತಾ ಇದ್ದೆ? ರೋಡ್ ತುಂಬಾ ಗುಂಡಿಗಳು, ಹಾರ್ಕೊಂಡು ಹೋಗ್ ನಾನೇನ್ ಪಕ್ಷಿನ? ಆ? ಮೊದಲನೇ ಗುಂಡಿಗೆ ಕಾಲಿಟ್ಟೆ, ಮೊಣಕಾಲು ಕೆತ್ತೋಯ್ತು. ಎರಡನೇ ಗುಂಡಿಗೆ ಕಾಲಿಟ್ಟೆ, ಮೊಣಕೈ ಕೆತ್ತೋಯ್ತು. ಮೂರನೇ ಗುಂಡಿಲಿ ಮೊಣಕೈ ಮೊಣಕಾಲು ಎಲ್ಲ ಕೆತ್ತೋಯ್ತು. ಹೆಂಗೋ ಕಷ್ಟ ಪಡ್ಕೊಂಡು ಗುಂಡಿ ಒಳಗೆಲ್ಲ ಕಾಲಿಟ್ಕೊಂಡು ಮನೆ ಹತ್ರಕ್ಕೆ ಹೋದೆ. ಮನೆ ಮುಂದೆ ಇರೋ ಗುಂಡಿಗೆ ಬಿದ್ದು ತಲೆನೇ ಒಡೆದೋಯ್ತು. ಗುಂಡಿ ಮುಚ್ಚಿ ಅಂದ್ರೆ ಕುಂಡಿ ಮುಚ್ಚು ಅಂತ ಮಕ್ಕೆ ಉಗಿತಾರೆ. ಅದಕ್ಕೆ ಯಾಕೆ ಬೇಕು ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ.
ಅಲ್ಲ ಅಣ್ಣ, ಫುಲ್ ಟೈಟ್ ಬೇರೆ ಆಗಿದ್ಯಾ, ಇನ್ನೂ ಗುಂಡಿ ಮುಚ್ಚಿಲ್ಲ. ಇವತ್ತು ಹೆಂಗಣ್ಣ ಹೋಯ್ತೆ ಮನೆಗೆ?
ಅದಕ್ಕೆ ಅಪ್ಪ ಗುಂಡಿ ಸವಾಸನೆ ಬೇಡ ಅಂತ ಹುಷಾರಾಗ್ಬಿಟ್ಟಿದ್ದೀನಿ.
ಹೊಸ ಕಾರ್ ತಗೊಂಡ ಹೆಂಗೆ?
ಇಲ್ಲ, ಮನೆನೇ ಬರ್ಪಕ್ಕ ಮಾಡ್ಬಿಟ್ಟಿದ್ದೀನಿ. ಹಾಯ್, ನಮ್ಮ ಕಂಗ್ರಾಚುಲೇಷನ್ಸ್ ಬ್ರದರ್ ಸಿನಿಮಾದ ಹಳೆ ಸನ್ಯಾಸಿ ಹಾಡು, ವರ್ಲ್ಡ್ ಮಂಕ್ ಬಗ್ಗೆ ಇರೋ ಹಾಡು ಹಾ, ಲಿಂಕು ಕಮೆಂಟ್ ಬಾಕ್ಸಲ್ಲಿ ಇದೆ, ಮಿಸ್ ಮಾಡದೆ ನೋಡಿ.
ಯೂಟ್ಯೂಬಲ್ಲಿ ರಿಲೀಸ್ ಆಗಿದೆ ನೋಡಿ.
ಆ.